ಎಲ್ಲರಿಗೂ ನಮಸ್ಕಾರ ನನ್ನ ಭಾಷಣ ಮಾಡ್ತೇನೆ ಆಮೇಲೆ ಓದಿ ಪ್ರಾಯಶ ಒಂದು ಅದ್ಭುತ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸ್ತಾ ಇದ್ದೇವೆ ಅಂತ ಅನಿಸಿದೆ ಯಾವುದೇ ರಾಜಕೀಯ ಪಕ್ಷಗಳು ಜನರ ಪರವಾಗಿ ಅಧಿಕಾರದಲ್ಲಿದ್ದಾಗ ಮಾತ್ರ ಕೆಲಸ ಮಾಡುವುದಿಲ್ಲ ಪ್ರತಿಪಕ್ಷದಲ್ಲಿದ್ದಾಗ ಕೂಡ ಕೆಲಸ ಮಾಡಿದರೆ ಮಾತ್ರ ಅದು ರಾಜಕೀಯ ಪಕ್ಷ ಅಂತ ಅನ್ನಿಸ್ಕೊಳ್ತದೆ ಪ್ರಾಯಶೇವತ್ತು ನಮಗೆ ಅಧಿಕಾರ ಇಲ್ಲ ಸಿದ್ದರಾಮಯ್ಯ ನಡೆದದೇ ದಾರಿಯಿಂದ ಸುಮ್ಮನೆ ಕೂತ್ಕೊಳ್ತಾ ಇದ್ರೆ ನೀವೆಲ್ಲರೂ ಕಣ್ಣೀರಲ್ಲಿ ಕೈ ತೊಳೆಯುವಂಥ ಕೆಲಸ ಆಗುತ್ತೆ ಅದಕ್ಕಾಗಿ ವಿಜಯೇಂದ್ರರ ನೇತೃತ್ವದಲ್ಲಿ ನಮ್ಮೆಲ್ಲ ಹಿರಿಯ ನಾಯಕರು ನಾವೆಲ್ಲ ಇಳಿತೇವೆ ನೀವು ನಮ್ಮ ಜೊತೆ ಬನ್ನಿ ಅಂತ ನಿಮಗೆ ಆಹ್ವಾನ ಕೊಡಲಿಕ್ಕೆ ಬಂದಿದ್ದೇವೆ ರಾಜ್ಯದಲ್ಲಿ ಸರ್ಕಾರಕ್ಕೆ ತಕ್ಕ ಪಾಠವನ್ನು ಕಲಿಸಬೇಕು ಅಂತ ನಿಶ್ಚಯ ಮಾಡಿದ್ದೀವಿ ಇವತ್ತಿನ ಸರ್ಕಾರ ಹೇಗಿದೆ ನಿಮಗೆ ಚೆನ್ನಾಗಿ ಗೊತ್ತು ಈಗಾಗಲೇ ಹಲವಾರು ಭಾಷಣಗಾರರು ಉಲ್ಲೇಖ ಮಾಡಿದರು ಆಲಿಬಾಬಾ ಮತ್ತು ನಲವತ್ತು ಕಳ್ಳರು ಅಂತ ನೀವು ಕೇಳಿದಿರಿ ಅದರ ತದ್ರೂಪವೇ ಸಿದ್ದರಾಮಯ್ಯ ಮತ್ತು ನಲವತ್ತು ಡೋಂಗಿ ಮಂತ್ರಿಗಳು ಈ ರಾಜ್ಯದಲ್ಲಿರುವ ಸರ್ಕಾರದ ಖಜಾನೆಯನ್ನು ಲೂಟಿ ಹೊಡೆದಾಯ್ತು ಕೊಳ್ಳೆ ಹೊಡೆದಾಯ್ತು ಸರ್ಕಾರದ ಖಜಾನೆ ಖಾಲಿ ಇನ್ನೆಲ್ಲಿಂದ ಕಳ್ಳತನ ಮಾಡೋದು ಇನ್ನೆಲ್ಲ ಜನರ ಕಿಸೆಗೆ ಕೈ ಹಾಕೋಣ ಅಲ್ಲಿಲ್ಲೇ ಕಳ್ಳತನ ಮಾಡೋಣ ಅಂತ ಹೇಳಿ ಬೆಲೆ ಏರಿಕೆಯನ್ನು ಮಾಡಿ ಖಜಾನೆ ತುಂಬಿ ಅಲ್ಲಿಂದ ಲೂಟಿ ಮಾಡುವಂತಹ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ ನಿಮಗೆ ಗೊತ್ತಿರಲಿ ನಲವತ್ತೆಂಟು ಜನೋಪಯೋಗಿ ವಸ್ತುಗಳೆಲ್ಲ ಮೇಲೆ ಇವತ್ತು ತೆರಿಗೆ ಹಾಕಿರುವಂತದ್ದು ನೀವು ಕಂಡಿದ್ದೀರಿ ಸ್ಟ್ಯಾಂಪ್ ಡ್ಯೂಟಿ ನೀವು ಯಾವುದೋವರೆಗೊಂದು ಎಫಿಡವೆಟ್ ಮಾಡಬೇಕಾದ್ರೆ ಆ ತಾಲೂಕು ಕಚೇರಿಗೆ ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ ಏನಾಗಿದೆ ಅಂತ ಹೇಳಿ ಮನೆಯ ತಾಯಿ ಬೆಳ್ಳಂ ಎದ್ದು ಆ ಸ್ವಿಚ್ ಹಾಕಿದ್ರೆ ಕರೆಂಟಿನ ರೇಟು ಡಬಲ್ ಆದ್ದು ನಿಮಗೆ ಗೊತ್ತಾಗುತ್ತೆ ಮನೆ ಯಜಮಾನರಿಗೆ ಮಕ್ಕಳಿಗೆ ಒಂದು ಚಾ ಮಾಡೋಣ ಅಂತ ಹೇಳಿ ಹಾಲಿನ ತೊಟ್ಟೆ ಕೈ ಹಾಕಿದ್ರೆ ಹಾಲಿನ ತಲೆ ಏರಿದ್ದು ನಿಮಗೆ ಗೊತ್ತಾಗುತ್ತೆ ಯಾವ್ದಾದ್ರು ಡಬ್ಬಕ್ಕೆ ಕೈ ಹಾಕಿ ಒಂದಷ್ಟು ಒಳ್ಳೆ ಅಡಿಗೆ ಮಾಡೋಣ ಅಂತ ಹೇಳಿದ್ರೆ ಆ ಡಬ್ಬ ಖಾಲಿ ಆಗಿರುವಂತದ್ದು ಯಾಕೆ ಅಂತ ಹೇಳಿದ್ರೆ ಅದರ ಮೇಲೆ ಹಾಕಿದಂತ ತೆರಿಗೆ ಖರೀದಿ ಮಾಡಲಿಕ್ಕಾಗದಂತಹ ದಯನೀಯ ಪರಿಸ್ಥಿತಿಯನ್ನು ಮನೆಯವರಿಗೆ ಕೊಟ್ಟದನ್ನು ನೀವು ಕಂಡಿದ್ದೀರಿ ನಲವತ್ತೆಂಟು ವಸ್ತುಗಳಿಗೆ ಪ್ರಾಯಶಃ ನಾನೊಬ್ಬ ಕರಾವಳಿಯಿಂದ ಬಂದವ ನನಗನಿಸ್ತದೆ ಅಧ್ಯಕ್ಷರೇ ಇವತ್ತು ತೆರಿಗೆ ಹಾಕದಂತ ಎರಡೇ ಸೊತ್ತುಗಳು ಕರ್ನಾಟಕದಲ್ಲಿ ಇದ್ರೆ ಒಂದು ಸಮುದ್ರ ಕರಾವಳಿಯೊಂದು ಮುನ್ನೂರು ಕಿಲೋಮೀಟರ್ ಸಮುದ್ರ ಇದೆ ಅಲ್ಲ ಆ ಬರುವಂತ ತೆರೆಗಳಿಗೆ ಮಾತ್ರ ಅವರು ಟ್ಯಾಕ್ಸ್ ಹಾಕಿಲ್ಲ ಎರಡನೇದಾಗಿ ನೀವು ಸೇವನೆ ಮಾಡುವಂತ ಗಾಳಿ ಇದೆ ಅಲ್ಲ ಅದನ್ನು ಹಿಡಿದು ಅದಕ್ಕೆ ತೆರಿಗೆ ಹಾಕಲಿಕ್ಕೆ ಆಗ್ತಾ ಇಲ್ಲ ಅದನ್ನು ಎರಡನ್ನ ಬಿಟ್ಟರೆ ಈ ಆಲಿಬಾಬಾ ಮತ್ತು ನಲವತ್ತು ಕಳ್ಳರು ಎಲ್ಲದಕ್ಕೂ ತೆಲುಗಿ ಏರಿಕೆ ಮಾಡಿ ಜನರ ಜೀವನವನ್ನು ಒಂದು ರೀತಿಯಾದ ಪತನಕ್ಕೆ ತಗೊಂಡಿದೆ ನೀವು ನಮ್ಮನ್ನು ಪ್ರಶ್ನೆ ಮಾಡುವುದು ಎಷ್ಟೋ ಜನ ಮಾಧ್ಯಮದ ಮಿತ್ರರು ಪ್ರಶ್ನೆ ಮಾಡಿದ್ರು ಸರ್ ನಿಮ್ಮದು ವಿರೋಧ ಪಕ್ಷ ಅಧಿಕೃತ ವಿರೋಧ ಪಕ್ಷ ಅರವತ್ತೈದು ಜನ ಶಾಸಕರಿದ್ದೀರಿ ವಿಧಾನಸಭೆಯ ಒಳಗೆ ನೀವು ಇದನ್ನೆಲ್ಲ ಪ್ರತಿಪಾದನೆ ಮಾಡಬೇಕು ಇದಕ್ಕೆ ಪರಿಹಾರ ಕಂಡುಕೊಳ್ಬೇಕಿತ್ತಲ್ಲ ಅಂತ ಕೇಳ್ತಾ ಇದ್ದೆ ಸ್ವಾಮಿ ತಪ್ಪ ಚರ್ಮದವರಿಗೆ ವಿಧಾನಸಭೆಯೊಳಗೆ ಒತ್ತೇ ಆಗ್ತಾ ಇಲ್ಲ ವಿಧಾನಸಭೆಯ ಒಳಗಿದ್ದಂಥ ನಮ್ಮ ಶಾಸಕರು ಪ್ರತಿಪಾದನೆ ಮಾಡಿದರೆ ಅವರನ್ನು ಅಲ್ಲಿಂದ ಆರು ತಿಂಗಳ ಕಾಲ ಮುಚ್ಚಾಟನೆ ಮಾಡ್ತಾರೆ ವಿಧಾನಸಭೆಯೊಳಗೆ ಧರಣಿ ಮಾಡಿದರೆ ಸದನವನ್ನು ಎಜರ್ನ್ ಮಾಡಿ ಮುಂದೆ ಹೋಗುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಜನರೇ ನಮ್ಮ ಮಾಲಕರು ಆದ ಕಾರಣ ನಾವು ನಿಶ್ಚಯ ಮಾಡಿದ್ದೇವೆ ವಿಧಾನಸಭೆಯಲ್ಲಿ ಉತ್ತರ ಕೊಡೋದಿದ್ರೆ ಅಲಿ ಬಾಬಾ ಮಂದು ನಲವತ್ತು ಕಳ್ರೆ ನಮಗೆ ನಮ್ಮ ಜನ ಇದ್ದಾರೆ ಲಕ್ಷಾಂತರ ಜನ ಇದ್ದಾರೆ ಅವರ ಆಶೀರ್ವಾದಕ್ಕಾಗಿ ನಾವು ಕೆಳಗೆ ಹೋಗ್ತೇವೆ ಅಂತ ಹೇಳುವಂತಹ ಮಾತನ್ನ ಅದಕ್ಕಾಗಿ ವಿಜಯೇಂದ್ರ ನೇತೃತ್ವದಲ್ಲಿ ಈ ರೀತಿಯ ರ್ಯಾಲಿಗಳು ಜನಾಂದೋಲನಗಳನ್ನು ಮಾಡುವಂತ ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದೇವೆ ಸ್ವಾಮಿ ಇವತ್ತು ರಾಜ್ಯದ ಸಾಮಾನ್ಯ ಜನರ ಪರಿಸ್ಥಿತಿ ಇಲ್ಲಿವರೆಗೆ ತಲುಪಿದೆ ಬೆಲೆ ಏರಿಕೆಯಿಂದ ತತ್ತರಿಸಿದ ನೀವು ಕಂಡಿದ್ದೀರಿ ಬೆಲೆ ಏರಿಕೆಯನ್ನು ತತ್ತರಿಸಿದ್ರು ಕಂಡಿದ್ದೀರಿ ಮನೆಯಿಂದ ಹೊರಗೆ ಹೊರಡುವ ಧೈರ್ಯ ಇಲ್ಲದಂತ ಪರಿಸ್ಥಿತಿ ಕಾನೂನು ಅವ್ಯವಸ್ಥೆ ರಾಜ್ಯದಲ್ಲಿರುವಂತದನ್ನು ಕಂಡಿದ್ದೀರಿ ಈ ರಾಜ್ಯದ ಐಜಿ ಅವನು ಮನೆಯಲ್ಲೇ ಅವನನ್ನು ಮರ್ಡರ್ ಮಾಡುವಂತ ರೀತಿ ಗುಂಡಾಗಳ ಮೇಲೆ ಗುಂಡು ಹಾಸಿಸುವಂತದ್ದು ಅದು ಬಿಡಿ ಅದು ನಮಗೇನು ಅಗತ್ಯ ಇಲ್ಲ ಅದು ಇನ್ನೊಂದು ಕಡೆ ದನ ನಿಮ್ಮ ಹಟ್ಟಿಯಲ್ಲಿ ಕಟ್ಟಿದಂತ ದನದ ಕೆಚ್ಚಲನ್ನು ಕೊಯ್ಯುವಂತ ನೀಚ ಮಾಡುವಂತ ಮಾಡುವಂತಹ ರಾಜ್ಯ ಸರ್ಕಾರ ಬೆಂಬಲ ಕೊಡುವಂತದನ್ನು ನೋಡ್ತೀರಿ ನೀವು ಹಾಡು ಹಗಲು ಬ್ಯಾಂಕ್ಗಳ ದರೋಡೆಗಳು ಹಾಡು ಹಗಲು ಮಧ್ಯಾಹ್ನ ಎರಡು ಗಂಟೆ ಹೊತ್ತಿಗೆ ನೀವು ನೋಡಿದ್ರಿ ಉಳ್ಳಾಳದಲ್ಲಿ ಆ ಸಹಕಾರಿ ಬ್ಯಾಂಕಿನಿಂದ ಹನ್ನೆರಡು ಕೋಟಿ ರೂಪಾಯಿಗಳನ್ನು ಅಪಹರಣ ಮಾಡ್ತಾರೆ ಇಷ್ಟು ಮಾತ್ರ ಅಲ್ಲ ಯಾರು ತಮ್ಮ ವಿರೋಧಿಗಳಿದ್ದಾರಾ ಅವರ ವಿರುದ್ಧ ಒಂದು ರೀತಿಯ ರಾಜಕೀಯ ತಂತ್ರಗಾರಿಕೆಯನ್ನು ಪ್ರಯೋಗ ಮಾಡಿ ಅವರನ್ನು ಪ್ರಚೋದನೆ ಮಾಡಿ ಆತ್ಮಹತ್ಯೆಗೆ ಪ್ರಚೋದಿಸುವಂತ ಆ ನೀಚ ಕೆಲಸ ಮಾಡುವಂತ ಒಂದು ಅತ್ಯಂತ ಕೆಟ್ಟ ಸರ್ಕಾರ ಕರ್ನಾಟಕದಲ್ಲಿ ಯಾವ್ದಾರು ಇದ್ರೆ ಅದು ಸಿದ್ದರಾಮಯ್ಯ ಆಲಿಬಾಬಾ ಅವರ ಇನ್ನೊಬ್ಬ ಕೌಂಟರ್ ಪಾರ್ಟ್ ಯಾರು ಡಿ ಕೆ ಶಿವಕುಮಾರ್ ಮತ್ತು ಇವರ ತಂಡ ಡಿ ಕೆ ಶಿವಕುಮಾರ್ ಆಲೋಚನೆ ಮಾಡಿದ್ದಾರೆ ಕುಂಭಮೇಳಕ್ಕೆ ಹೋದ್ರೆ ಧರ್ಮಸ್ಥಳಕ್ಕೆ ಹೋದ್ರೆ ಎಲ್ಲ ದೇವರಿಗೆ ಅಡ್ಡ ಬಿದ್ರೆ ನಾನು ಮಾಡಿದ್ದೆಲ್ಲ ಪರಿಹಾರ ಆಗುತ್ತೆ ನಾನು ಕಳ್ಳತನ ಮಾಡಿದ್ರಲ್ಲಿ ಒಂದಷ್ಟು ದೇವರಿಗೆ ಅರ್ಪಣೆ ಮಾಡಿದ್ರೆಲ್ಲ ಸರಿಯಾಗುತ್ತೆ ಅಂತ ಹೇಳುವಂತ ಭಾವನೆ ಸಿದ್ದರಾಮಯ್ಯದಲ್ಲಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ ಬೆಂಗಳೂರು ನಗರದಲ್ಲಿ ಒಂದೊಂದು ಇಂಚು ಜಾಗ ಆ ಜಾಗದ ಕನ್ವರ್ಷನ್ ಈ ಖಾತಕ್ಕೂ ಕೂಡ ಪರ್ಸೆಂಟೇಜ್ಗಳನ್ನು ಫಿಕ್ಸ್ ಮಾಡಿದ್ದು ಕಾಂಗ್ರೆಸ್ನವರು ಒಂದಕ್ಕೆ ನಾವು ಮೆಚ್ಚಬೇಕು ಸಿದ್ದರಾಮಯ್ಯ ಮತ್ತು ನಮ್ಮ ಡಿ ಕೆ ಶಿವಕುಮಾರ್ ಮತ್ತು ಈ ತಂಡ ಇದೆಲ್ಲ ಮಂತ್ರಿಗಳ ತಂಡ ಪ್ರತಿ ಕಚೇರಿಯಲ್ಲಿ ಕೂಡ ಅವರ ಇಲಾಖೆಗೆ ಸಂಬಂಧಪಟ್ಟಂತ ಆ ಕಮಿಷನ್ ಕಲೆಕ್ಷನ್ ಅಪಾಯಿಂಟ್ಮೆಂಟ್ ಅಪಾಯಿಂಟ್ಮೆಂಟ್ಗಳನ್ನು ಮಾಡಿದ್ದಾರೆ ಬೇರೆ ಯಾವುದೇ ಅಪಾಯಿಂಟ್ಮೆಂಟ್ ಮಾಡ್ತಾ ಇಲ್ಲ ಪಿ ಎಸ್ ಅಲ್ಲಿ ಮಾಡ್ತಾ ಇದ್ದ ಇಲ್ಲ ಆ ಟೀಚರ್ಸ್ ಖಾಲಿ ಇದ್ದ ಮಾಡ್ತಾ ಇಲ್ಲ ಡಾಕ್ಟರ್ ಖಾಲಿ ಇದ್ದ ಮಾಡ್ತಾ ಇಲ್ಲ ಆದ್ರೆ ಕಲೆಕ್ಷನ್ ಏಜೆಂಟ್ ಗಳನ್ನ ಕಾಂಗ್ರೆಸ್ನ ಎಲ್ಲಾ ಕಚೇರಿಗಳಲ್ಲಿ ಮಾಡಿದಂತ ಒಂದು ಕೀರ್ತಿ ಅದು ಇವತ್ತಿನ ಕಾಂಗ್ರೆಸ್ ಪಕ್ಷಕ್ಕಿದೆ ಬಂದ್ರೆ ಇದಕ್ಕಾಗಿ ನಾವು ನಿಶ್ಚಯ ಮಾಡಿದೀವಿ ನಾವು ಎಲ್ಲಾ ವಿಚಾರವನ್ನು ಜನರ ಮುಂದೆ ಇಡ್ತೇವೆ ಜನರೇ ಇವತ್ತು ನಮಗೆ ಸರ್ವಸ್ವ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ನೀವೇ ನ್ಯಾಯಾಧೀಶರು ನೀವು ಕೊಡುವಂತ ಆ ನ್ಯಾಯವೇ ಅದು ಜನಸಾಮಾನ್ಯರಿಗೆ ಬೇಕಾದಂತ ನ್ಯಾಯ ಅಂತ ಭಾವಿಸಿ ನಾವು ಈ ರೀತಿಯ ಕೆಲಸ ಕಾರ್ಯಗಳನ್ನು ಇವತ್ತು ಮಾಡ್ತಾ ಇರುವಂತ ನೀವು ಕಲ್ಲಿದ್ದೀರಿ ಇದೊಂದು ಹಗರಣಗಳ ಸರ್ಕಾರ ಎಷ್ಟು ಹಗರಣಗಳು ಯಾರು ಹೇಳಿದ್ರು ಅದ್ಭುತವಾಗಿ ಅವರು ಆಕ್ಟಿಂಗ್ ಮಾಡ್ತಾರೆ ನಾಟಕಕಾರರು ನಿಜವಾಗಿ ಅದ್ಭುತ ನಾಟಕಕಾರ ಸಿದ್ದರಾಮಯ್ಯ ದೀನಾನಿತ್ಯ ಹೊಸ ಹೊಸ ನಾಟಕ ಹಿಂದೆ ಹಿರಣ್ಯ ಮಿತ್ರ ಮಂಡಳಿಯ ನಾಟಕ ಎಲ್ಲ ಇತ್ತು ನೂರು ದಿನ ಈ ನಾಟಕ ಓಡ್ತು ಅಂತ ಹೇಳಿ ಜನ ಚಪ್ಪಾಳೆ ತಟ್ಟಿದ್ರು ಸಿದ್ದರಾಮಯ್ಯ ದಿನಕ್ಕೊಂದು ನಾಟಕ ಕೊಡ್ತಾ ಇದಾರೆ ಈ ನಾಟಕ ಮರಿಬೇಕು ನಾಳೆ ದಿನಕ್ಕೆ ಇವತ್ತಿನ ಮೂಢ ನಾಳೆ ವಾಲ್ಮೀಕಿ ಹಗರಣದಿಂದ ಹೋಗಬೇಕು ನಾಳೆ ವಾಲ್ಮೀಕಿ ಹಗರಣ ನಾಳೆ ವಾಫ್ ಹಗರಣ ಪರಿವರ್ತನೆ ಆಗಬೇಕು ಲಾ ಅಂಡ್ ಆರ್ಡರ್ ಸಿಚುವೇಶನ್ ಇದರ ಬಗ್ಗೆ ಚರ್ಚೆ ಮಾಡುವಂಥದ್ದಕ್ಕೆ ಮತ್ತೊಂದು ದಿನ ಈ ರೀತಿ ಪ್ರತಿಯೊಂದು ಇಶ್ಯೂಗಳು ಅವರ ಕಾಲಬುಡಕ್ಕೆ ಅವರ ಕುರ್ಚಿಯ ಬುಡಕ್ಕೆ ಬರ್ತದೆ ಅಂತ ಹೇಳಿದಾಗೆಲ್ಲ ಹೊಸ ಹೊಸ ಇಶ್ಯೂಗಳನ್ನು ಮಾಡುವಂಥದ್ದನ್ನು ನೀವು ಕಾಣ್ತಾ ಇದ್ದೀರಿ ಇದೇ ನಾಟಕ ಇದೇ ನಾಟಕ ಎಲ್ಲ ನಾಟಕಗಳಲ್ಲಿ ಒಬ್ಬ ನಾಯಕ ಒಬ್ಬ ಏನಿರ್ತಾನೆ ಹ ಆದರೆ ನಮ್ಮ ಸಿದ್ದರಾಮಯ್ಯರ ನಾಟಕದಲ್ಲಿ ಸಿದ್ದರಾಮಯ್ಯರ ನಾಟಕದಲ್ಲಿ ಹಲವಾರು ಜನ ನಾಯಕರು ಯಾರೆಲ್ಲ ಸಿದ್ದರಾಮಯ್ಯ ಮಾತ್ರ ನಾಯಕ ಅಲ್ಲ ಡಿ ಕೆ ಶಿವಕುಮಾರ್ ನಾಯಕ ಜಾರಕಿಹೊಳಿ ನಾಯಕ ರಾಜಣ್ಣ ನಾಯಕ ಪರಮೇಶ್ವರ ನಾಯಕ ಅವರವರೊಳಗೆ ಪೈಪೋಟಿ ನಾಯಕಕ್ಕೆ ಈ ಒಂದು ನಾಟಕದಲ್ಲಿ ನಾನು ನಾಯಕನಾಗಬೇಕು ಅಂತ ಹೇಳಿ ಇಂಥ ದಯನೀಯ ಪರಿಸ್ಥಿತಿಯಲ್ಲಿ ಕರ್ನಾಟಕ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯಾಗಿ ಜನಾಕ್ರೋಶ ಯಾತ್ರೆ ಅದು ಇಡೀ ರಾಜ್ಯದಲ್ಲಿ ಸಂಚರಿಸ್ತಾ ಇದೆ ಪ್ರತಿ ಜಿಲ್ಲೆಯಲ್ಲಿ ಕೇವಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಅಂತಲ್ಲ ಸಾಮಾನ್ಯ ಜನ ಕೂಡ ಇವತ್ತು ಇದಕ್ಕೆ ಬೆಂಬಲವನ್ನು ಸೂಚಿಸುವಂತ ಕಂಡಿದ್ದೇವೆ ಹೋಗೋಣ ಮುಂದೆ ನಡೆಯೋಣ ಒಂದಲ್ಲ ಒಂದು ದಿನ ಬೆಲೆ ಏರಿಕೆ ಕುಸಿತ ಆಗಲೇಬೇಕು ಒಂದಲ್ಲ ಒಂದು ದಿನ ಕಾನೂನು ಸುವ್ಯವಸ್ಥೆ ಸರಿಯಾದ ದಾರಿಗೆ ಬರಲೇಬೇಕು ಒಂದಲ್ಲ ಒಂದು ದಿನ ನಾಟಕಕ್ಕೆ ಚಿಲಾಂಜಲಿ ಹಾಕುವಂತ ದಿನಗಳು ಬರುವವರೆಗೆ ಭಾರತೀಯ ಜನತಾ ಪಾರ್ಟಿ ತಮ್ಮ ಹೋರಾಟವನ್ನು ಮುಂದುವರಿಸುತ್ತದೆ ದೊಡ್ಡ ಸಂಖ್ಯೆಯಲ್ಲಿ ಸೇರಿದರೆ ಸಂತೋಷ ಆಗಿದೆ ದಾವಣಗೆರೆಯ ಈ ಕುರುಕ್ಷೇತ್ರ ಅಂತ ಹೇಳಿದರು ಯಾರು ರೇಣುಕಾಸ್ವಾಮಿ ಬ್ಯಾಂಕರ್ ಮನುಷ್ಯ ಆ ಮನುಷ್ಯನ ಬಗ್ಗೆ ಹೆಚ್ಚು ಮಾತಾಡೋದು ಸರಿಯಲ್ಲ ಇದೊಂದು ಕುರುಕ್ಷೇತ್ರ ಇಲ್ಲಿಂದ ಯುದ್ಧ ಪ್ರಾರಂಭ ಆಗಬೇಕು ಮೂರನೇ ಮಹಡಿಗೆ ಹೋಗ್ಬೇಕು ಅಂತ ಸರಿ ರೇಣುಕರೆ ನಿಮ್ಮ ಜೊತೆ ಯಡಿಯೂರಪ್ಪ ನಮ್ಮ ವಿಜಯೇಂದ್ರ ನೇತೃತ್ವದಲ್ಲಿ ನಾವೆಲ್ಲ ನಿಮ್ಮ ಜೊತೆ ಇರ್ತೇವೆ ಕರ್ನಾಟಕದ ಮೂರನೇ ಮಹಡಿಯಿಂದ ಅವರನ್ನ ಕಿತ್ತ ವಿವರಗಳ ವಿರಮಿಸುವುದಿಲ್ಲ ನಾವೆಲ್ಲ ಹೋರಾಟ ಮಾಡೋಣ ಅಂತ ಹೇಳಿ ನಮಗೆಲ್ಲ ಶುಭ ಹಾರೈಕೆ ಮಾಡಿ ನನ್ನ ಮಾತನಾಡಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಮನೆ ರಾಜ್ಯಾಧ್ಯಕ್ಷರ ಭಾಷಣದ ನಂತರ ಪಾದಯಾತ್ರೆ ಇರುತ್ತೆ ತಾವೆಲ್ಲರೂ ಅವರೊಟ್ಟಿಗೆ ಹೆಜ್ಜೆಯನ್ನ ಹಾಕಬೇಕು ಅನ್ನುವಂತಹ ವಿನಂತಿಯನ್ನು ಕೂಡ ಮಾಡ್ತಾ ಈಗ ನಿಮ್ಮೆಲ್ಲರನ್ನ ಉದ್ದೇಶಿಸಿ ವಿಧಾನ ಪರಿಷತ್ತಿನ ಪ್ರತಿಪಕ್ಷದ ನಾಯಕರಾಗಿರುವಂತಹ ಸನ್ಮಾನ್ಯ ಚಲವಾದಿ ನಾರಾಯಣ ಸ್ವಾಮಿ ಅವರು ಮಾತನಾಡಬೇಕು ಅಂತ ವಿನಂತಿ ಮಾಡ್ತಾರೆ